ಹತ್ಲು ಕಡ್ಡಿ ತೆಗ್ದಿತ್ಲಾಗಕ್ಕಾಗಲ್ಲ, ಸುಮ್ಮ ಕೂತಂಗೆ ಕೂತಿರ್ತಾಳೆ. ಏ ಆದ್ರೂ ನಾನು ನೋಡಿದ್ದೀನಿ, ಮದುವೆ ಆದ ಅಸ್ತ್ರಾಗ ಯಾರು ಕೆಲಸ ಮಾಡಕ್ಕಿಲ್ಲ. ಅದು ಮನೆ ತುಂಬ ಜನ ಇದ್ದಾಗ ಹೋದ್ರೆ ಒಂಥರ. ಈ ಮನೇಲೆಲ್ಲ ಇವಳ್ದೆಯ, ನಾನು ಒಬ್ಬಳೇ ಓಡಾಡ್ತಾ ಇದ್ದೀನಿ. ಬಂದು ಏನಕ್ಕ ಏನಾರ ಮಾಡ್ಲಾ, ಹಿಂಗೆ ಯಾರು ಕೂತ್ಕೊಳಕ್ಕಲ್ಲ ಬಿಡವ. ತುಂಬಿದ ಮನೆ ಆದ್ರೂ ಒಸಿಯ ಏನಾರ ಕೈಲಾಗಿದ್ದಾರೆ ಅತ್ತ ತೆಗ್ದು ತೆಗಿರ್ತಾರೆ. ಸುಮ್ಮನೆ ತಿಂದು ಉಂಡು ಕೂತ್ಕೊತಾಳಲ್ಲ. ಆ ಮನೆಗೆ ಬತ್ತಾವ್ರೆ ಅವರಪ್ಪ ಅವದಿರು, ಜ್ಯೂಸ್ ಮಾಡೋಣ ಏನಾರ ಮಾಡೋಣ ಎಂಥದ್ದು ಕೇಳಬೇಡ, ಸುಮ್ಮ ಕೂತವಳು ಎಲ್ಲ ಓಡಾಡ್ಕೊಂಡು ನನಗೆ ಮಾಡ ಹಣೆ ಬರ ನೋಡು. ಪಾಪ ಅದೊಂದು ಹುಡುಗಿ ಅಲ್ಲೋಗದೆ ಆ ಕೊಡ್ಕೆ ಮನೆ ತಕ್ಕೆ ಮಾಂಸ ಬೇಯಿಸ್ತಾವ್ರಲ್ಲ, ಏನೇನು ಬೇಕು ಹೊಂದಿಸ್ಕೊಡೋಣ ಅಂತವ. ಇವಳು ಅವಾಗ ಕೂತವಳಲ್ಲ ಅವಾಗಿಂದವ, ನಾನು ಇಲ್ಲಿ ಒಳಗೆ ಬಂದು ಮಾಡ್ತಿದ್ದೀನಲ್ಲ ಪಾಪ ಆ ಹುಡುಗಿ ಕಳಿಸ್ತು, ನೀನು ಹೋಗಕ್ಕ ಒಳಗೆ ಮಾಡ್ಕೊ, ನಾನು ಇಲ್ಲೆಲ್ಲ ಹೊಂದಿಸ್ಕೊಟ್ಟು ಬರ್ತೀನಿ ಹೋಗು ಅಂತವ. ಇವಳು ಏನಾರ ಅಲ್ಲಾಡ್ತಾವಳ ನೋಡು, ಕೂತಿದ್ದ ಜಾಗದಲ್ಲ ಉಂಡು ನೀರು ಕುಡ್ದವು ಕದಲ್ದಂಗೆ ಕೂತವಳಲ್ಲ. ಎಂಥ ಬುದ್ಧಿ ಕಲ್ತಾವಳೋ ಕಾಣೆ ಕಾಣೆ. ತವ್ರ ಮನೇಲಿ ಏನು ಮಾಡ್ತಿದ್ಲೋ ಏನೋ, ಇನ್ನು ಮುಂದಕ್ಕೆ ಏನು ನಮ್ಮ ಚಂದ್ರಣ್ಣಂಗೆ ಊಟ ಹಾಕ್ತಾಳೋ ಇಲ್ವೋ ಅನ್ನೋದೇ ನನಗೆ ಅನುಮಾನ. ಆ ಮಗನೂ ಕ್ಯಾರೆ ಬೋರೆ ಏನಕ್ಕಲ್ಲ, ಏನಕ್ಕೆ ಮದುವೆ ಮಾಡ್ಕೊ ಬಂದ್ರು ಇವಳನ್ನ? ಇವಳನ್ನ ಮದುವೆ ಮಾಡ್ಕೊಂಡು ನಮ್ಮ ಚಂದ್ರಣ್ಣ ಸುಮ್ಕಿದ್ರೆ ಆಯ್ತಿಲ್ವೇನಪ್ಪ. ಏನು ಮಾಡಕ್ ಮದುವೆ ಮಾಡ್ಕೊಂಡು ಬರೀ ಅವಳ್ದವಳು ನೋಡ್ಕತ್ತಾಳೆ, ತಿನ್ಕತ್ತಾಳೆ, ಉಣ್ಕತ್ತಾಳೆ, ಕುಡ್ದಿದ್ದು ನೀರು ಕದಲ್ದಂಗೆ ಒಂದ ಕೂತ್ಕತ್ತಾಳೆ. ಏನು ಹಿಂಗೆ ಆಗ್ಬಿಟ್ರೆ ಹೆಂಗ್ಸು ಯವ್ವ ದೇವ್ರೆ.
ಓ ಕೂತ್ಕೊಂಡೇನೋ ಒಳಗೆ ಗೊಣ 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 ಅಂತ ಕೂತವಳೆ. ಅಂದ್ರಂತಳಾಕು, ಏನು ದಿನ ಬಂದು ಮಾಡ್ಕೊಡ್ತಾಳ, ಇನ್ನು ಇವತ್ತೊಂದಿನ ಮಾಡ್ತಾಳ ಆಟೆಯ. ಇನ್ನು ಮತ್ತೆ ನಾನು ಹೋಗಿ ಬಂದ್ಮೇಕೇನು ಬಂದಿವಳು ಅಂತ ತಿರ್ಗಿ ನೋಡ ಮಗಳಲ್ಲ. ನಾನು ಯಾಕೆ ಮಾಡಲಿ? ಅಯ್ಯ ನಾನು ಮದುವೆಯನ್ನು ಮೊದಲ್ಗಿತ್ತಿ ಮೊದಲ್ಗಿತ್ತಿ ಹಂಗೆ ಕೂತಿರ್ತೀನಿ, ನಾನೇನು ಹೋಗಿ ಕೈ ಹಾಕಕ್ಕಿಲ್ಲ, ಏನಾರ ಕೊಂಡ್ಬಿಟ್ಕೊಳ್ಳಿ. ನಮ್ಮ ಅಪ್ಪ ಬರ್ತಾರೆ ಅಂತ ನಾನು ಕಾಯ್ತಾ ಕೂತಿದ್ದೀನಿ. ಎಲ್ಲರೂ ಬರ್ತಾರೆ ನಮ್ಮ ಮನೆ ಕಡೆಯವರು, ಯಾವಾಗ ಕರ್ಕೊಯ್ತಾರಪ್ಪ ಬಂದು, ನನಗಂತೂ ಇಲ್ಲಿ ಇರಕ್ಕಾಯ್ತಾ ಇಲ್ಲ ಅಂತವ. ಇವಳಿಗೆ ಒಳಗೆ ನಾನು ಮಾಡ್ಕೊಂಡು ಕೂತ್ಕೊತೀನಿ. ಇವಳು ಕಡೆ ಯಾಕೆ ಹೋಯ್ತಾಳ ಕಡೆ ಮಾಡ್ಲಿ ಹಾಕು, ಇವತ್ತೊಂದಿನ ಮಾಡ್ತಾಳೆ. ನೀನು ಗೊಣ ಪಿನ್ನ ಏನಂದ್ರು ನಾನು ತಿರ್ಗೋಣ ಮಗಳಲ್ಲ, ಇಂಥ ವೇಸ್ಟ್ ನೋಡ್ಬಿಟ್ಟಿರೋ ನಾನು.
ಇದ್ಯಾಕೆ ಅಕ್ಕ ಹಿಂಗ್ ಕೂತಿದ್ಯಾ? ಒಳಗೊಂಚೂರು ಜ್ಯೂಸು ಗ್ಯೂಸು ಎಲ್ಲನೂ ತಯಾರು ಮಾಡಿ ಇಟ್ಕೊಂಡ್ರೆ ಅಪ್ಪ ಅವರೆಲ್ಲ ಬಂದೇ ಅದಕ್ಕೆ ಕೊಡಕ್ಕೆ ಸರಿ ಹೋಗಕ್ಕಿಲ್ವಾ? ಇಲ್ಲ ಕಾಪಿನಾರ ಮಾಡ್ಕೊಳಕ್ಕೆ ಏನು ಬೇಕು ಅದನ್ನು ಒಂದು ಸಿಟ್ಕೊಳ್ಳೋದಲ್ವೇನೆ ಅಕ್ಕ? ಸುಮ್ಕೆ ಕೂತಿದೀಯಲ್ಲ. ಏ ಯಾಕಂದ್ರೆ ಶಾಲೆನೂ ಬಿಟ್ಟಿದ್ಯಲ್ಲ ಯಾಕೆ ಅಕ್ಕ? ಏ ಶಾಲೆ ಉಟ್ಕೊಂಡು ಕೂತ್ಕೊಬಾರ್ದಾ? ಆಗ್ಲೇ ಬೆಳಗ್ಗೆ ತಿಂಡಿ ತಿನ್ನಕ್ಕೆ ಹೋಗಾಗ ಏನು ಚೆನ್ನಾಗಿ ರೆಡಿ ಆಗಿದ್ದೆ, ತಿರ್ಗಾ ಯಾಕೆ ಬಿಚ್ಚಾಕ್ತೆ?
ಏ ಹೋಗ್, ಯಾವಳು ಈ ಸೆಕೆಯಾಗ ಅದ ಸುತ್ಕೊಂಡ್ ಕೂತ್ಕೊತಾರ, ನಂಗೆ ಹಾಕ್ಲಕ್ಕ ನಮ್ಮ ಶಾಲೆ ಸುತ್ಕೊಂಡ್ ಕೂತ್ಕೊಳಕ್ಕೆ, ಅದಕ್ಕೆ ಬಿಚ್ಚಾಕಿ ಹಾಕಂದೆ. ಹೋಗ್ ಹೋಗ್ ಉಟ್ಕೊತೀನಿ ಹಾಕು, ಈಗಲೇ ಏನು ಮಾಡಕ್ಕೆ? ಏನು ಈಗಲೇ ಉಟ್ಕೊಂಡು ಏನು ಮಾಡ್ಬೇಕು?
ಅಲ್ಲ ಕಣೆ ಅಕ್ಕ, ಹೊಸ ಮೊದಲ್ಗಿತ್ತಿ 3 ದಿನ ಚಂದಾಗಿ ಸೀರೆ ಗೀರೆ ಉಟ್ಕೊಂಡು ತಲೆ ತುಂಬ ಹೂ ಮಾಡ್ಕೊಂಡು ಚಂದಾಕಿರ್ಬೇಕಣೆ ಅಕ್ಕ. ನೀನು ಹಿಂಗಿದ್ಬಿಟ್ರೆ ಬಂದರೆ ಏನಂತಾರೆ, ಎಷ್ಟು ಹೇಳಿದ್ರು ಕೇಳಕ್ಕಲ್ಲವ ನೀನು.
ಅಯ್ಯೋ ಎಲ್ಲರೂ ನಾನು ನೋಡಬೇಕಂತ ಹೋಗ್, ಏನು ಹೊಸ್ದಾಗೇನು ಇದು ಮಾಡ್ದಂತ ಇಲ್ಲ. ನೀನು ಜಾಸ್ತಿ ತಲೆ ತಿನ್ಬೇಡ ನನಗೆ, ಸುಮ್ಕೆ ಹೋಗ್, ಅದೇನು ನೋಡೋಗ್, ಅಲ್ಲಿ ಒಳಗೊಬ್ಳು ಗೊಣ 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 ಅಂತವಳೆ, ಹೋಗ್ ಅದೇನ್ ಬೇಕು ಕೇಳೋಗ್.
ಒಳಗ ಏನ್ ಪಾಪ ಒಕ್ ಬಂದ್ ಮಾಡ್ತೈತೇನೆ ಅಕ್ಕ? ಮತ್ತೆ ಸುಮ್ಮನೆ ಕೂತಿದ್ಯಲ್ಲ ಇಲ್ಲೇ ಹೊಸಿ ಹೋಗ್ಬಾರ್ದೇನೆ ಅಕ್ಕ?
ಅಯ್ಯೋ ನನ್ಗಾಗಕ್ಕಿಲ್ಲ, ಓ ಇದಕ್ಕೆಲ್ಲ ಹೊಸ ಮೊದಲ್ಗಿತ್ತಿ ಅಲ್ಲ ನಿನಗೆ ಹೋಗಿ ಕೆಲಸ ಮಾಡ್ಕೊಡಕ್ಕೆ. ರೆಡಿಯಾಗಿ ಕೂತ್ಕೊಳಕ್ ಮಾತ್ರ ಹೊಸ ಮೊದಲ್ಗಿತ್ತಿ ಅನ್. ನಡಿ, ನಾನ್ ಮಾಡಂಗೆ ನಾನ್ ಮಾಡಕ್ಕಿಲ್ಲಕಂತ. ಏನ್ ನಾಳೆಕೇನ್ ನಾಳೆಯಿಂದ ಏನ್ ಬಂದವಳು ಮಾಡ್ಕೊಡಕ್ಕಿಲ್ಲಕಂತ. ಬಂದ್ರಿ ಇವತ್ತೊಂದಿನ ಬಂದ್ ಮಾಡಾಳ ಆಟೆ. ಇನ್ ನಾಳೆಯಿಂದ ಏನ್ ಅವಳೆ ನಮ್ಮ ಅಡಿಗೆ ಮನೆಗೆ ಬಂದು ಕರಡಕ್ಕಿಲ್ಲ, ಮಾಡಿದ್ರು ಮಾಡ್ತಾಳ.
ಅಯ್ಯೋ, ನಿಂತ ಮಾತಾಡ್ತೀನಿ, ನನಗೆ ಬುದ್ಧಿ ಇಲ್ಲ. ಏಟ್ ಹೇಳಿದ್ರು ಕೇಳಕ್ಕಲ್ಲ, ನಾನೇ ಹೋಗಿ ನೋಡ್ತೀನಿ ಹಾಕು. ಯಾರ ತಲೂ ಅವಾಗಿಂದ ಮಾತಾಡ್ತಾ ಕೂತಳಲ್ಲ ಪಿಸ್ರಿ, ಇವಳಿಗೆ ಇನ್ನೇನು ಕೆಲಸ ಇಲ್ಲ. ವಾ ದೇವ್ರೆ, ಯಾರು ನೋಡ್ತೀನಿ ತಡಿ ಹಂಗೆ ಹೋಗಿ. ಓ ನೀನವ ಪುಟ್ಟಿ, ನಾನೆಲ್ಲ ಬಂದೆ ಬಿಟ್ರೆ ನಿಮ್ಮ ಮನೆ ಕಡೆ ಇರೋ ಅಂತವ ಬಂದೆ. ಆಯ್ತವ, ಎಲ್ಲ ಹೊಂದಿಸ್ಕೊಟ್ಟು ಬಂದ? ಹ್ಞೂ ಕನಕ, ಎಲ್ಲ ಆಯ್ತು. ಮುದ್ದೆ ಕಟ್ಟಕ್ಕೆ ಕರಿತಾ ಇದ್ರು ನಿನ್ನುವೆ, ನಾನೇ ಕಟ್ತೀನಿ ಬಿಡಿ ಅಂತ ಎಲ್ಲ ನಾನೇ ಕಟ್ಕೊಟ್ಬಿಟ್ಟು ಬಂದೆ ಕನಕ. ಯೋಸ್ ಜನಕ್ಕೆ ಮಾಡಕ್ಕೆ ಅದಕ್ಕೆ ನಾನೇ ಕಟ್ಕೊಡ್ತೀನಿ ಅಂತ ತಿಳ್ಕೊಟ್ಟು ನಾನೇ ಕಟ್ಕೊಟ್ಬಿಟ್ಟು ಬಂದೆ. ಅಯ್ಯಪ್ಪ, ಇದೊಂದು ಹುಡುಗಿ ಇರೋತ್ತಿಗೆ ನಾನು ಬದುಕೊಂಡಿದ್ದೀನಿ. ಪಾಪ ಮುದ್ದೆ ತಿರಿಕೊಡೋದು, ಹೊಂದಿಸ್ಕೊಡೋದು, ಸಾರಿಗೆ ಏನಾರ ಬೇಕಾದ್ರೆ ರುಬ್ಕೊಡೋದು ಎಲ್ಲಾನು ಮಾಡ್ತಾ ಕೂತದೆ ಒತ್ತಾರಿಂದವ. ಹಂಗಾಗಿ ನನಗೆ ಹೊಸಿ ಕೆಲಸ ಕೈ ಬಿಟ್ಟೈತೆ, ಗೊತ್ತಾಗಿಲ್ಲ. ಏನಾರ ಹುಡುಗಿ ಇಲ್ಲ ಅಂದಿದ್ರೆ ನಾನು ಏನು ಮಾಡಬೇಕಾಗಿತ್ತು? ಈ ಎಮ್ಮೆ ತಿಂದು ಕೂತ್ಕೊಬಿಟ್ರೆ ಅಲ್ಲಾಡಕ್ಕಲ್ವಲ್ಲ ಆ ಕಡೆಗೆ ಈ ಕಡೆಗೆ. ದೇವ್ರೇ, ಇಂಥವೆಲ್ಲ ಹೆಣ್ಮಕ್ಳಿಗೆ ಮದುವೆ ಮಾಡಿದ್ರೇನಪ್ಪ. ನನಗಂತೂ ಒಸಿ ಸಿಟ್ಟು ಬರ್ತಾ ಇಲ್ಲ ನೋಡಿದ್ರೆ. ಏನು ಮಾಡ್ತೀಯ? ಹೌದಾ, ಒಳ್ಳೇದಾಯ್ತು ಬಿಡವ. ನಾನೇ ಕರ್ದಿದ್ರು ಬಂದು ನಾನುವೇ ಒಸಿ ತಕ್ಕೊಡಿನವ ಮುದ್ದೆಯ. ಇರ್ಲಿ ಬಿಡು, ಹೆಂಗೋ ಮಾಡಿದ್ಯಲ್ಲ. ನಾನು ಇಲ್ಲಿ ಮಾಡ್ಕೊತಾ ಇದ್ದೆ ಕಣವ. ಏನು ಬಂದವ್ರಿಗೆ ಜ್ಯೂಸ್ ಬೇಕಾ ಟೀ ಬೇಕಾ ಇವನು ಕೇಳ್ಕೊಂಡು ಒಂದು ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ಏನೇನೆಲ್ಲ ಹಂಗಂಗೆ ಬಿದ್ದಿದ್ವಲ್ಲ, ಅದಕ್ಕೆ ಎಲ್ಲನೂ ಜೋಡಿಸ್ಬಿಟ್ಟು ಮಾಡಿಡ್ತಾ ಇದ್ದೆ. ನಿಂಗಮ್ಮ, ಹೋಗು, ನಿಮ್ಮನೆಯವ್ರು ಬರೋ ಹೊತ್ತಿಗೆ ಸಾಲೆ ಉಟ್ಕೊಂಡು ಸಂದಕ್ಕೆ ರೆಡಿಯಾಗಿ ಬೆಳಗ್ಗೆ ಇದ್ದಲ್ಲ ಹಂಗೆ ಒತ್ತಾರಿಂದ ಹಂಗಿದ್ಬಿಟ್ಟು ಈಗ ಹಿಂಗೆ ಕುತ್ಕೊಂಡ್ರೆ ಏನಂತಾರ ಅವರು? ಏ ಹೋಗು, ರೆಡಿಯಾಗಿ ಹೋಗು.
ಏ ಆಮ್ಯಾಕ ರೆಡಿ ಆಯ್ತಿಕ್ಕಂತ ಹಾಕಕ್ಕ ಊಟ ಪಟ ಎಲ್ಲ ಮುಗಿದ್ಮೇಲೆ ಅಂತ ಸಂದಕ್ಕಿರೋ ಸಾಲೆ ಉಟ್ಕೊಬಿಟ್ಟು ಉಣ್ಣ ಕುತ್ಕಂದ್ರೆ ಗಲ್ಲಿ ಜಾಗಕ್ಕಿಲ್ವೇ? ಎಲ್ಲ ಆದ್ಮೇಕೆ ನೀಟಾಗಿ ರೆಡಿಯಾಗಿ ಒಂದ್ ತಿಂಕಂತ ಹಾಕು. ನೀನ್ ತಲೆ ಕೆಡ್ಸ್ಕೊಬೇಡ, ನೀನ್ ಸುಮ್ಕಿರ್, ನಿನ್ ಕೆಲಸ ಮಾಡೋ, ನಿಂದ ಏನೈತೆ?
ಎಲ್ಲ ಲೌಡಿ, ನನ್ನೇ ನಿನ್ ಕೆಲಸ ಮಾಡೋ ನಿಂದ ಏನೈತೆ ಅಂತೀಯ? ನನ್ ಗಣ್ಣೆ ಅಂದಿಲ್ಲ ಇದುವರೆಗೂ. ಓ ಬಲ್ ದಿಮಾಕಿನ ಲೌಡಿ ಕಣ ಇವಳು, ನಾನು ಅನ್ಕೊಂಡಂಗಿಲ್ಲ. ಬಾ ಬಾ, ಮುಗಿಸ್ಕೊಂಡು ಬಾ, ಅಡಗಿಸ್ತೀನಿ. ನೋಡಿವಂತೆ ನಿನ್ನ. ಈ ಮನೆ ನೋಡಿದ್ಮ್ಯಾಕು ನಿಂಗೆ ದಿಮಾಕ್ ಐತಲ್ಲ, ಅದು ಕೇಳ್ಬೇಕು. ಅಕ್ಕ, ನಿನ್ ಬಾರಕ್ಕ ಒಂಗಳಿ ಕುತ್ಕ, ಅದೇನೈತೆ ನಾನು ನೋಡ್ತೀನಿ, ನಾನು ಇನ್ನು ಮಾಡ್ತೀನಿ ಬಾ, ನೀನು ಕುತ್ಕ, ನಂದು ಆಯ್ತ್ಕಂತಲ್ಲೆಲ್ಲ ಮುಗೀತು. ಏನಿಲ್ಲ ಕಣ್ ಬಿಡವ, ನಂದು ಇಲ್ಲೇನು ತಲೆ ಹೋಗೋ ಕೆಲಸ ಏನಿತ್ತಿಲ್ಲ, ಎಲ್ಲ ಮಾಡಿಟ್ಟಿವ್ನಿ. ಇನ್ನೇನು ನಿಮ್ಮ ಮನೆಯವ್ರು ಬಂದ್ಮೇಲೆ ಹೊಸಿ ಹಾಕ್ಕೊಡ್ಬೇಕು. ಆ ಕಡೆಗೆ ಅರ್ಶಿನ ಕುಂಕುಮಕ್ಕೆಲ್ಲನೂ ತಯಾರು ಮಾಡಿ ಇಟ್ಟಿದ್ದೀನಿ ಹೋಗುವಾಗ ಕೊಡೋಕೆ, ಬಾಳೆಹಣ್ಣು ಎಲ್ಲನೂ ಇಟ್ಬಿಟ್ಟು. ಯಾಕೆಂದರೆ ಅರ್ಜೆಂಟಲ್ಲಿ ಆಗಕ್ಕಿಲ್ಲ ಕಣವ, ಮರ್ತೋಯ್ತದೆ, ಅದಕ್ಕೆ ಎಲ್ಲನೂ ತಯಾರು ಮಾಡಿ ಇಟ್ಟಿವ್ನಿ. ಅದೊಂಚೂರು ನೆನಪು ಮಾಡ್ಬೇಕು ಆಟೆ ಹೋಗುವಾಗ. ಹ್ಞೂ ಸರಿ ಬಿಡಕ್ಕ, ಇನ್ನೇನು ಎಲ್ಲನೂ ಮಾಡಿಟ್ಟಿದ್ಯಲ್ಲ, ಇನ್ನೇನು ಮತ್ತೆ. ನಾನು ಒಂದು ಗಳಿಗೆ ಮನೆ ತಕೊಬತ್ತೀನಿ ಕಣವ, ಯಾಕೋ ನಿಮ್ಮ ಮನೆ ಕಡೆ ಇನ್ನೂ ಬರೋ ಹಂಗೆ ಕಾಣಲಿಲ್ಲ, ಅವ್ರು ಬತ್ತಿದ್ದಂಗೆ ಬರ್ತೀನಿ. ನಾನು ದನಪ್ಪನಿಗೆ ನೀರು ಕುಡ್ಸವು ಎಲ್ಲ ಇರ್ತಾವೆ ನೋಡು. ಇನ್ನು ನಿಮ್ಮ ಭಾವನು ಅಲ್ಲವನೇ ಕೊಟ್ಟಿಗೆ ಮನೆ ತವ, ಇನ್ನು ಮಕ್ಳು ಆಟ ಆಡ್ತಾವೆ, ಇನ್ನು ಯಾರುವೇ ಮನೆ ತವ ದನ ಪನ ನೀರಿಡವು ಇಲ್ಲ, ಹೋಗಿ ಇಟ್ಬಿಟ್ಟು ಬಿರ್ನೆ ಬರ್ತೀನಿ, ಅವ್ರು ಬರೋ ಹೊತ್ತಿಗೆಲ್ಲ ಬಂದ್ಬಿಡ್ತೀನಿ. ಹಾಂ, ಏನಿಲ್ಲ ಇರಿ ಇಬ್ರು. ಹ್ಞೂ ಹೋಗಿ ಬರೋಕಕ್ಕ, ನಾವಿರ್ತೀವಲ್ಲ ಇನ್ನೇನು.
ಏಟೊತ್ತಿಗೆ ಹೋಗ್ತೀನೋ ಅಂತ ಕಾಯ್ತಾ ನಿಂತಿದ್ಲು, ಹೆಂಗೋ ಪುಟ್ಟು ಬಂದ್ಲಲ್ಲ, ಅತ್ಲಾಗಿ ಹೊಂಟ್ಲು, ನಿಮ್ಮ ಮನೆಯವ್ರು ಬರೋ ಹೊತ್ತಿ ಬರ್ತೀವಿ ಅಂತ.
ಅಕ್ಕ, ನಿಂಗೇನ್ರ ಬೇಕೇನ ಅಕ್ಕ, ಕೊಡ್ಲಾ?
ನಂಗೇನು ಬೇಡ, ಸುಮ್ಕೆ ಕುತ್ಕ ಅಲ್ಲಿ, ತಲೆ ತಿನ್ಬೇಡ ನೀನು, ನಂದೇ ನನಗಾಗೈತೆ.
ಇಟ್ಟೊತ್ತಾದ್ರೂ ಬರ್ತಾ ಹೋದ್ರಲ್ಲ ನಮ್ಮವ್ವರು, ಇಟ್ಟೊತ್ತಿಗೆ ಬರ್ಬೇಕಾಗಿತ್ತು. ಅಯ್ಯೋ, ನನಗೂ ಬೇಜಾರು, ಇಟ್ಟೊತ್ತಿಗೆ ನಮ್ಮ ಊರಿಗೆ ಹೋಯ್ತೀನೋ ನಮ್ಮ ಮನೆಗೆ ಹೋಯ್ತೀನೋ ಅನ್ನಂಗೆ ಆಗೈತೆ. ಯವ್ವ, ಎಲ್ಲಿದ್ರೇನು ನಮ್ಮ ಮನೇಲಿದ್ದಂಗೆ ಕೇಳ್ಕಣಮ್ಮ, ಕಷ್ಟವೋ ಸುಖವೋ ನಮ್ಮಲ್ಲಿ ನಾವು ಇರಬೇಕು. ಅಯ್ಯಪ್ಪ, ನನಗಂತೂ ಈ ಊರಲ್ಲಿ ಥೂ, ಒಂದು ನಾಯು ಮಾತಾಡಕ್ಲ ಸರಿಯಾಗಿ. ಮುಂಡವು ಒಂದಕ್ಕೊಂದು ಒಟ್ಟರ್ಕಂಡು ಸಾಯ್ತವಿಲ್ಲಿ. ಥೂ, ಬೇಜಾರು ಕಣಪ್ಪ ಈ ಊರು. ನಿಂಗಮ್ಮ, ನಿಂಗಮ್ಮ.
ಅವ್ವ ಬಂದ, ನಾನು ನಿನ್ನೆ ಕಾಯ್ತಾ ಇದ್ದೆ ಕಣಮ್ಮ. ಓಟ ತಿಂದವ ನಮ್ಮವ್ವ ಇನ್ನೂ ಬರ್ಲಿವಲ್ಲ ಅಂತ ಕಾಯ್ತಾನೆ ಕೂತಿದ್ದೆ. ಅಯ್ಯೋ, ನೀನು ಏಟೊತ್ತಿಗೆ ಬರ್ತೀಯೋ, ಉಂಡು ಏಟೊತ್ತಿಗೆ ಮನೆಗೆ ಹೋಯ್ತೀಯೋ ಅನ್ನಂಗೆ ಆಗೈತೆ ನನಗಂತೂ. ನೀ ಬಂದಿದ್ದು ಭಾರಿ ಖುಷಿ ಆಯ್ತು ಕಣವ ನಂಗೆ. ಇಲ್ಲಿ ಅಪ್ಪ ಯಾರು ಬರ್ಲಿಲ್ವೇ?
ಆಹಾ, ಇವಳು ನೋಡು, ಹೊಸತ್ತಿಂದ ರಾವ್ ಹಿಡ್ದಳಂಗೆ ಕೂತಿದ್ಲು. ಈಗ ನಮ್ಮ ಅವ್ವನ್ ನೋಡ್ತಿದ್ದಂಗೆ ಅವಳು ಎಳೆ ಮಗಿನಂಗೆ ಕುಣಿತಾ ಕೂತಾವಳ ಹಂಗೆ. ಹ್ಞೂ, ಬತ್ತಾವ್ ಕಣಮ್ಮ, ಎಲ್ಲ ಹಿಂದೆ ಬತ್ತಾವ್ರೆ. ನಾವೇನು ಮುಂದೆ ಬಂದು ಆಟೆಯ. ಪುಟ್ಟಿ ತಕೊಳವ, ಈ ಬುಟ್ಟಿ ತಕೊಂಡೋಗಿ ಅಲ್ಲಿ ಆ ಕಡೆ ಕಿಡೋಗ್. ಇದ್ರಾಗೆ ಹಣ್ಣು, ಹೂವು, ಹಸಿ ತಿಂಡಿ ಎಲ್ಲನೂ ಹಾಕೊಂಡು ತಕೊಬಂದಿವ್ನಿ, ಆ ಕಡೆ ಕಿಡೋಗ್. ಎಲ್ಲವ ಇವಳು ಅದಕ್ಕೆ ಕಾಣ್ತಾನೆ ಇಲ್ಲ.
ಅವಕ್ಕ ಈಗ ತಾನೇ ಹೋಯ್ತು ಕಣಮ್ಮ, ಇಲ್ಲೇ ಇತ್ತು ಇಟ್ಟ ಗಂಟವ, ಈಗ ಹೋಯ್ತು, ಬಾಯಿ ಕಡೆಗೆ ಬತ್ತದ್ಕಂತೆ. ಮಾಧವ, ಬಾಯಿ ಕಡೆ ಕೂತ್ಕೋ.
ಹ್ಞೂ ಕಣಮ್ಮ, ಬಂದ ತಡಿ. ಈ ನೋಡಿ ನೋಡು ಮಾತಾಡ್ತಾಳ ಅಂತವ. ಓಹೋ, ಇವಳು ನೋಡಿದ್ರೆ ಮೊದಲ್ಗಿತ್ತಿ ಅನ್ನಿಸ್ತೈತಾ? ಏನೊಂದು ಸೀರೆ ಪಾರೆ ಉಟ್ಕೊಳ್ಳೋಣ, ತಲೆ ತುಂಬ ಹೂ ಮಾಡ್ಕೊಂಡು ನಿಂತ್ಕೊಳ್ಳೋಣ, ಎಂಥದ್ದು ಕೇಳ್ಬೇಡ. ಅಯ್ಯೋ ಥೂ, ನಮ್ಮ ತೋಪಕ್ಕೆ ಏನು ಅಂತ ಬೆಳೆಸಿದ್ಲ ಇವಳು. ಮಾದೇವಿ ಮಾತಾಡ್ಸೋಣ.
ಹ್ಞೂ, ತಡೆಯವ, ಮಾತಾಡಿಸ್ತೀನಿ, ಮರ್ತೇ ಬಿಟ್ಟೆ. ಅವ್ವ, ಮಾಧವ, ಬಾಯಿ ಕಡೆಗೆ ಕೂತ್ಕೋ. ಜ್ಯೂಸ್ ಗೀಸ್ ಕುಡಿಯುವಂತ ಬಾಯಿ ಕಡೆ ಕೂತ್ಕೋ.
ಅಮ್ಮ, ಈಗ ಬಂದ್ರಾ? ಈಗ ಬಂದ್ರಾ? ನಾನು ಈಗಿನ್ನು ಹಿಂಗೆ ಹೋದೆ, ಏನಾನು ಮಾಡಿಟ್ಟಳು ಒಂಗೈ ಮನೆ ತಗೋ ದನಗಳಿಗೆ ನೀರು ಪಾರು ಕುಡಿಸ್ಬರೋಣ ಅಂತ ಹಿಂಗೆ ಹೋದೆ. ಅಲ್ಲಿ ಬಂದದ್ದು ನೋಡಿದ್ನಲ್ಲ, ಅದಕ್ಕೆ ಬಂದೆ. ಬನ್ನಿ ಕುತ್ಕೊಳ್ಳಿ ಈ ಕಡೆಗೆ. ಹ್ಞೂ ಕಂತಾಕವ, ನಾವೇನು ಇದೆ ಈಗ ಬಂದು, ಇನ್ನು ಬರ್ತಾವ ಶಾಂತವ್ರಲ್ಲವ ಅಲ್ಲಿ ಎಲ್ಲರೂ ಮಾತಾಡಿಸ್ತಿರೋ ಅಜ್ಜಿರು, ಅವ್ರ ತ ಮಾತಾಡ್ತಾ ನಿಂತವಳೆ. ಎಲ್ಲ ಬಂದರು ಈಗ ತಾನೇ ಇದು ಹಿಂಗೆ ಬಂದು. ತಗೊಳವ, ಈ ಬುಟ್ಟಿಯಾಗೆ ಹೊಸಿ ಹಣ್ಣು, ಹೂವು, ತಿಂಡಿ ಎಲ್ಲ ತಗೊಬಂದೀವಿನಿ, ಒಳಗೆ ಇಟ್ಕೊಳವ.
ಏ, ಇವೆಲ್ಲ ಯಾಕೆ ತರಕ್ ಹೋಗಿದ್ರಿ? ಬನ್ನಿ, ಅವರೇ ಇವತ್ತು ನಿಮ್ಮ ಕುಟೂರಿಗೆ ಬರ್ತಾರೆ, ಇನ್ನೇನು ಮಾಡಕ್ ತರಕ್ ಹೋಗಿದ್ರಿ ಇವೆಲ್ಲ ನಿಮಗೆ?
ಇರ್ಲಿ ತಕೊಳವ, ಇಲ್ಲಿರುವಾಗ ತಿನ್ನಕ್ಕಾಯ್ತದೆ, ನಿನಗೂ ಆಯ್ತಾ ಮಕ್ಕಳಿಗೂ ಕೊಡು.
<laughs> ಸರಿ ಆಯ್ತು, ಕೊಡಿ ಅಮ್ಮ. ಹ್ಞೂ, ಅವಳು ಹೇಳೋದು ಸರಿನೇ. ಇವತ್ತೆಲ್ಲ ನಾವು ಯಾವ ಕುಟ ಬರ್ತಾಯಿದ್ದು, ನಮ್ಮ ತನ್ನಿ ಏನು ಮಾಡಕ್ ತಗೊಬರಕ್ ಹೋಗಿತ್ತು ಇವತ್ತು? ಬರೋವಾಗ ನಮ್ಮ ಕುಟೆ ಕೊಟ್ಟು ಕಳ್ಸಿದ್ರೆ ಆಗಿತ್ತು. ಇವು ಅಂತ ದಡ್ಡ ನನ್ನ ಮಗ ನಾವೇ.
ಅಮ್ಮ ಕುತ್ಕೊಳ್ಳಿ ಎಲ್ಲರೂ, ಜ್ಯೂಸ್ ತಗೊಬತ್ತೀನಿ, ಕುತ್ಕೊಳ್ಳಿ. ಮಾದೇವಿ ಬಾ ಇತ್ಲ ಕುತ್ಕೋ ಬಾ. ಅಲ್ಲ ಕಣೆ, ಸೀರೆ ಪಾರೆ ಉಟ್ಕೊಂಡು ಸಂದಕ್ ರೆಡಿಯಾಗಿ ನಿಂತ್ಕೊಳ್ಳೋದ್ಬಿಟ್ಟು ಮೊದ್ಲಿಗಿತ್ತಿ ಹಂಗೆ ಇದೇ ನೀವು ಇಲ್ಲ ತಕ ನಿಂತಿದ್ಯಾ? ಓ, ನಿನ್ನ ಹೂ ಸಳಗ ಯಾವಾಗ ಬುದ್ಧಿ ಕಲಿತೀಯೋ ಏನೋ.
ಏ, ಈಗ ಹಾಕತ್ತೀನಿ ಬಾರವ. ಈಗ ಎಲ್ಲವ ಊಟ ಮಾಡ್ಬೇಕಾದ್ರೆ ಗಲೀಜಾಕಿಲ್ವೇ, ಅದಕ್ಕೆ ಊಟ ಎಲ್ಲ ಆದ್ಮೇಕೆ ಹಾಕೊಂಡು ಸಂದಕ್ ರೆಡಿ ಆಯ್ತು ಅಂತ ಬಾ. ಏ, ನೀನ್ ಬಾ, ನೀನ್ ತಲೆ ಕೆಡ್ಸ್ಕೊಬೇಡ.
ಮತ್ತೆ ಬಂದವ್ರನ್ನೆಲ್ಲರನ್ನೂ ಬಾಯ್ ಬಿಟ್ಟು ಮಾತಾಡ್ಸೋದು ಕಲಿ. ಅವ್ರು ಬರೀ ಆ ಹುಡುಗಿ ಒಂದೇ ಮಾತಾಡ್ಸೋದೆ, ನೀನೇನು ಬಾಯಿ ಕಡುಪ್ ತುರಿಕೊಂಡಿರ್ತೀಯ? ಬನ್ನಿ ಈ ಕಡೆಗೆ, ಬನ್ನಿ ಈ ಕಡೆಗೆ ಬನ್ನಿ, ಎಲ್ಲರನ್ನೂ ಮಾತಾಡ್ಸೋದು ಕಲಿ. ಇನ್ಯಾರು ಬರ್ತಾರೆ?
ಹ್ಞೂ, ಆಯ್ತು ಬಿಡವ, ಮಾತಾಡಿಸ್ತೀನಂತೆ. ನಿಂಗಮ್ಮ, ಸಂದಕ್ಕಿದ್ಯವ? ಈ ಮನೆ ಎಲ್ಲ ನೋಡಿದ್ಮೇಲೆ ಬೇಕು ಬೇಕಂತ ಕೇಳ್ತಾಳೆ, ಸಂದಾಕಿದ್ಯಾ ಅಂತ. ಏನ್ ಮಾಡೋಣ ಹೇಳು. ಹಾ, ಸಂದಾಕಿದ್ದೀನಿ ಬಾ, ಒಂದಿನಕ್ಕೆ ಏನಾಯ್ತತೆ, ಬಾ ಕೂತ್ಕ. ಎಲ್ಲಿ ಮಾದೇಶ, ಸುರೇಶ, ಬಾವ ಯಾರು ಬರ್ಲಿಲ್ವೇ? ಹ್ಞೂ, ಎಲ್ಲ ಬಂದವ್ರೆ. ಅಲ್ಲೇ ಕೊಟ್ಕೆ ಮನೆ ತಕ ಹೋದ್ರು. ಅಲ್ಲಯ್ಯ, ನಿಮ್ ಬಾವ್ ಸಿಕ್ಕಿತ್ತ? ಅವ್ರ ಹಂಗೆ ಮಾತಾಡ್ಸ್ಕೊಂಡು ಹಿಂಗೆ ಬನ್ನಿ, ಅಲ್ಲೇನು ಹೋಯ್ತೀರಾ, ಬನ್ನಿ ಹಿಂಗೆ ಹೋಗಿರಂತೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು.
ಕೂತ್ಕೊಳಕ ಅಲ್ಲಿ. ಪಾಪ, ಎಲ್ಲೋಗಿತ್ತು ಎಲ್ಲೋಗಿತ್ತು ನನ್ನ ಮಗಳು? ಈಗ ಬಂದೈತಲ್ಲ, ಎಲ್ಲೋಗಿತ್ತು ಬಾ?
ಚಿಕ್ಕಿ ನಮ್ಮ ಜೊತೆನೇ ಇದ್ದೆ. <laughs> ಅವಳಂತವೇ ಒಂದ್ 100 ದಪ್ಪ ಕೇಳೋಳು ಕಣಮ್ಮ, ಎಲ್ಲೋದ್ಲು ಚಿಕ್ಕಿ, ಎಲ್ಲೋದ್ಲು ಚಿಕ್ಕಿ ಅಂತವ. ಅಯ್ಯೋ ಏನು, ಆಮೇಲೆ ಏನ್ ಗೊತ್ತಾ, ಈಗ ನಿನ್ನ ಪುಟಕ ಪುಟಕ ಅಂತಾಳೆ ಅವಳುವೆ. ಚಿಕ್ಕಿ ಅನ್ನೋದ್ಕಿಂತ ಹೆಚ್ಚಾಗಿ ಎಲ್ಲಾರು ಪುಟಿ ಪುಟಿ, ಆಮೇಲೆ ಸುಮ್ಮ ಎಲ್ಲ ಪುಟಕ ಪುಟಕ ಅಂತಾರಲ್ಲ, ಅಕ್ಕಿ ಇದುವೇ ಪುಟಕ ಪುಟಕ ಅಂತದ ಈಗ ನಿನ್ನ.
<laughs> ಹೌದಾ, ಪುಟಕ ಅಂತೀಯ ನನ್ನ? ಪುಟಕ ಅಂತೀಯಾ? ಕೂತ್ಕೊಳಕ್ಕೆ ಎಲ್ಲರಿಗೂ ಜ್ಯೂಸ್ ತಗೊಬರ್ತೀನಿ. ಪಾಪ ಆವಕ್ನು ತರಕ್ಕೆ ಹೋಗೈತೆ ಒಳಕ್ಕೆ. ಏನು ನೋಡ್ತೀನಿ, ಒಂದೇ ಐತೆ ಮನೆ ಎಲ್ಲ ಒಂಚೂರು ಹಳೇದಯ್ಯ ಅಲ್ವೇನೆ ಮಾದೇವಕ್ಕ? ಏನು ನಾನು ಮುಂದಾಗಿ ಬಂದು ನೋಡಿತ್ತಿಲ್ಲಕ್ಕಂತ ಆಗ ಯಾವಾಗೋ ನಮ್ಮ ಜೈನಿದ್ರಾಗ ಬಂದು ನೋಡಿದ್ದೆ. ಈಗ ಹೊಸಿಯ ಇದು ಮಾಡಿಸಿರ್ಬೇಕು ಅಂತ ಮಾಡಿದ್ದೆ, ಏನು ಮಾಡಿಸಿಲ್ಲ. ಅದೇ ಹಳೆ ಮನೆನೇ. ಹೆಂಗಿರ್ತಾಳ ಕಣೆ ಏನೋ ನಮ್ಮ ನಿಂಗಮ್ಮ. ಏ ಏನು ಹಾಕಿಲ್ಲ ಕಣ್ ಬಾರೆ ತಪ್ಪಕ್ಕ. ನಿಮ್ಮ ನಿಂಗಮ್ಮನ ಮೈಗಳೇ ಮಾಡೋದು ಆಟನೇ ಐತೆ. ಮನೆ ಪುಟ್ಟಾಗಿ ಸಂದಕೈತೆ, ಮಡಿಕೊಳ್ಳೋದ್ರ ಮೇಲೆ ಹೋಯ್ತದ ಆಟೆಯ. ಏನು ದಿಕ್ಕಿರದ ಮನೆ ಅಲ್ವಾ, ಹಿಂಗೆ ಕಾಣ್ತಾ ಇದೆ. ಎಲ್ಲನೂ ಸಂದಾಗೆ ನಿಗಾ ಮಾಡಿ ನೋಡಿ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಮಾಡಿಸ್ಕೊಂಡು ಧೂಳು ಹೊಡ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಬೊಂಬಾಟಾಗಿ ಒಂದು ಮನೆ, ಒಂದು ಹಾಲು, ಒಂದು ಅಡುಗೆ ಮನೆ, ಒಂದು ಕೊಂಚ ಕೊಟ್ಟಿಗೆ, ಭಾರಿ ಸಂದಾಕ ಐತ್ಕೊಂಡ್ಬಿಡು. ಏನು ಕಳಿಯಂಗೇನಿಲ್ಲ ಕಂತೆ. ಇಟ್ಕೊಳ್ಳೋದ್ರ ಮೇಲೆ ಹೋಯ್ತದ ಕಣ ಹಾಕಿ ಅವೆಲ್ಲವ.
ಹ್ಞೂ, ಮತ್ತೆ ಏನಾಗಿಲ್ಲ, ಸಂದಾಕತ್ಕೊಂಡು ಸುಮ್ಕಿರವ. ನೀನು ಹೆಂಗಂದ್ರೆ ಇನ್ನು ಅವಳು ಅದನ್ನೇ ಹಿಡ್ಕತ್ತಾಳೆ, ನೀ ಸುಮ್ಕಿರು.
ಹ್ಞೂ, ನೀನು ಹೇಳೋದು ಸರಿನೇ ಯಾಕಂತ ಬಿಡವ. ಇನ್ನೇನು ಮದುವೆ ಎಲ್ಲನೂ ಮಾಡಿಕೊಟ್ಟೆ ಆಗಿದೆ, ಅವಳು ಹಣೆ ಬರ್ದಲ್ಲಿ ಬರ್ದಂಗೆ ಆಯ್ತದೆ. ಆದರೂ ನೋಡಿದ್ರೆ ಒಂಥರ ಕಳ್ಕಿತ್ತು ಬಂದಂಗೆ ಆಯ್ತು ಪಾಪ. ಹೆಂಗೆ ಬೆಳೆದು ಬಂದು ಹುಡುಗಿ ಇಂಥ ಮನೆಗೆ ಕೊಟ್ಬಿಟ್ನಲ್ಲ ಅಂತ.
ನಮಸ್ತೆ ಸ್ನೇಹಿತರೆ, ನಾನು ಈ ಕತೆ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಶೇರ್ ಮಾಡಿ, ಹೈಪ್ ಕೊಡಿ ಸ್ನೇಹಿತರೆ. ಹೆಚ್ಚೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.